Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಬಂದು ನನ್ನ ಭಾನುವಾರದ ದಿನಚರಿಯಾಗಿರುತ್ತೆ. ನಮ್ಮನೆ ಇನ್ನೂ ಮಲಗಿದ್ದಾರೆ. ಸೊ ಟೈಮ್ ಬಂದು 4:45 ಏನಕ್ಕಪ್ಪ ಇಷ್ಟೊತ್ತಿಗೆ ಎದ್ದಿದ್ದೀನಿ ಅಂತ ಅಂದರೆ, ಇವತ್ತು ಗೌಡಗೆರೆ ಟೆಂಪಲ್ಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾನು ಮತ್ತು ನನ್ನ ಫ್ರೆಂಡು. ಮೊದಲೇ ಪ್ಲ್ಯಾನ್ ಮಾಡಿದ್ವಿ ಒಂದಿನ, ಆದರೆ ಅವಳೇ ಯಾವತ್ತು ಕ್ಯಾನ್ಸಲ್ ಮಾಡಿದ್ಲು. ಸೊ ಇವಾಗ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಬೆಳಗ್ಗೆನೇ ಎದ್ದು ಪೂಜೆಗೆ ರೆಡಿ ಮಾಡೋಕ್ಕಾಗಲ್ಲ, ಎಲ್ಲರೂ ಮಲಗಿರ್ತಾರೆ, ಡಿಸ್ಟರ್ಬ್ ಆಗುತ್ತೆ ಅಂತ ಅಂದ್ಬಿಟ್ಟು ರಾತ್ರಿಯೇ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡಿದ್ದೆ. ಬೆಳಗ್ಗೆ ಹಾಗೇ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಮಗನ ಜೊತೇಲಿ ಕರ್ಕೊಂಡು ಹೋಗ್ತಿದ್ದೀನಿ. ನಮ್ಮ ಕಡೆ ನಮ್ಮದು ಹಳ್ಳಿ ಆಗಿರೋದ್ರಿಂದ ಬಸ್ಸು ಬೆಳಗ್ಗೆನೇ ಬರೋದಿಲ್ಲ, ಬರೋದು 6:30 ಮೇಲೆ ಏನಿದ್ರು. ನನ್ನ ಫ್ರೆಂಡು 6 ಗಂಟೆಲಿ ಕೆ ಆರ್ ನಗರ ಬಸ್ ಸ್ಟ್ಯಾಂಡಲ್ಲಿ ಇರಬೇಕು ಅಂತ ಹೇಳಿದ್ಲು. ಸೊ ನಮ್ಮನೆಯವರು ಬಸ್ ಸಿಗದೇ ಇರೋ ಕಾರಣ ನಮ್ಮನ್ನು ಕೆ ಆರ್ ನಗರಕ್ಕೆ ಬಿಟ್ಕೊಟ್ರು. ಫುಲ್ ಮಂಜು ಅಂದರೆ ಮಂಜು ಫ್ರೆಂಡ್ಸ್, ಎಷ್ಟು ಕೊರೆ ಬಿದ್ದಿತ್ತು ಗೊತ್ತಾ, ಏನೂ ಕಾಣಿಸ್ತಿರಲಿಲ್ಲ, ಅಷ್ಟು ಕೊರೆ ಬಿದ್ದಿತ್ತು. ಓಕೆ ಫ್ರೆಂಡ್ಸ್, ನಾವಿವಾಗ ಕೆ ಆರ್ ನಗರ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನನ್ನ ಫ್ರೆಂಡ್ ಆವಾಗಲೇ ಬೈತಾ ಇದ್ಲು, ಡೈರೆಕ್ಟ್ ಇಲ್ಲಿಂದ ಗೌಡಗೆರೆಗೆ ಬಸ್ ಇತ್ತು, ಮಿಸ್ ಆಯಿತು ಅಂತ ಅಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಟೈಮ್ ಅಡ್ಜಸ್ಟ್ ಆಗಲ್ಲ, ನಾವು ಇಲ್ಲಿಂದ ಹೋಗಬೇಕಲ್ವ. ಅವಳು ಕೆ ಆರ್ ನಗರದಲ್ಲಿ ಇರೋದ್ರಿಂದ ಅವಳು ಅಲ್ಲಿಂದನೇ ಬರ್ತಾಳೆ. ಸೊ ನಾವು ಹಳ್ಳಿಯಿಂದ ಹೋಗ್ಬೇಕಲ್ವ, ಬಸ್ ಹತ್ತೋಗಿದ್ದಿದ್ರೆ ಇನ್ನೂ ಲೇಟ್ ಆಗ್ತಿತ್ತು. ನಾವು ಕೆ ಆರ್ ನಗರದಿಂದ ಮೈಸೂರಿಗೆ, ಮೈಸೂರಿಂದ ಅಲ್ಲಿ ಬಸ್ ಹತ್ತಿ ಗೌಡಗೆರೆದ ಇವಾಗ ಇಲ್ಲಿ ರೀಚ್ ಆಗಿದ್ದೀವಿ. ಸೊ ಈ ದೇವಸ್ಥಾನ ಬಂದು ಮಳೂರು ಹೋಬಳಿ ಮತ್ತು ಚನ್ನಪಟ್ಟಣ ತಾಲೂಕಲ್ಲಿ ಈ ಗೌಡಗೆರೆ ಚಾಮುಂಡೇಶ್ವರಿ ಇರೋದು. ನಾನು, ನನ್ನ ಮಗ, ನನ್ನ ಫ್ರೆಂಡು ಮತ್ತು ಅವ್ರ ಫ್ರೆಂಡು ಕೂಡ ಬಂದಿದ್ದರು. ನಾನು ಇದೇ ಫಸ್ಟ್ ಟೈಮು ದೇವಸ್ಥಾನಕ್ಕೆ ಬರ್ತಿರೋದು. ನೋಡಿಲ್ಲದೆ ಇರೋ ಪ್ಲೇಸ್ನ ಒಂದ್ಸಲ ನೋಡ್ಕೊಂಡು ಬರಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ದೇವ್ರ ದರ್ಶನ ಮಾಡ್ದಂಗೂ ಆಗುತ್ತೆ ಮತ್ತು ಪ್ಲೇಸ್ ನೋಡ್ದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಗೆ ಹೇಳಿದೆ, ಇನ್ನು ನೆಕ್ಸ್ಟು ಹೋಗುವಾಗ ನನ್ನ ಕರಿ ಅಂತ. ನಾವು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ 9:30ರಿಂದ 10 ಗಂಟೆ ಆಗಿತ್ತು ಫ್ರೆಂಡ್ಸ್. ಅಷ್ಟರಲ್ಲಿ ನೋಡಿ ಎಷ್ಟು ಜನ ಫುಲ್ ರಶ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಜನ ಇಷ್ಟು ಬೆಳಗ್ಗೆನೇ ಇಷ್ಟು ರಶ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ, ಅಷ್ಟೊಂದು ಫುಲ್ ಜನ, ಫುಲ್ ರಶ್ ಫ್ರೆಂಡ್ಸ್ ಅಷ್ಟು ಬೆಳಗ್ಗೆನೆ. ಸೊ ನನ್ನ ಫ್ರೆಂಡ್ ಅಂದ್ಲು, ಜನ ರಶ್ ಆಗಿದ್ದಾರೆ ಆವಾಗಲೇ, ಕ್ಯೂನಲ್ಲಿ ನಿಂತ್ಕೊಂಡ್ರೆ ಲೇಟ್ ಆಗುತ್ತೆ, ಮತ್ತು ಏನಾದರೂ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೋಸಿಗಳಲ್ಲಿ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಟಬ್ಗಳಲ್ಲಿ ತಟ್ಟೆಗಳನ್ನ ತುಂಬಿಸಿಟ್ಟಿದ್ದಾರೆ. ನಾವು ಅಲ್ಲಿಂದ ತಟ್ಟೆಗಳನ್ನ ತಗೊಂಡು ತೊಳೆದು ಊಟ ಮುಗಿಸಿ ಮತ್ತೆ ಪುನಃ ತಟ್ಟೆಗಳನ್ನ ತೊಳೆದು ಅಲ್ಲೇ ಇಟ್ಟು ಆಮೇಲೆ ದರ್ಶನಕ್ಕೆ ಹೋದ್ವಿ. ಫ್ರೆಂಡ್ಸ್, ನಾವು ಹೋಗಿದ್ದ ದಿನ ಏನು ಊಟ ಕೊಡ್ತಿದ್ರು ಅಂತಂದರೆ ಪಾಯಸ, ಬೂಂದಿ ಮತ್ತು ಅನ್ನ ಸಾಂಬಾರು, ಮತ್ತು ಬೇಕು ಅಂತಂದರೆ ತಿಳಿ ಸಾಂಬಾರನ್ನು ಇಷ್ಟು ಕೊಡ್ತಿದ್ರು. ಬೆಳಗ್ಗೆನೆ ನೋಡಿ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ. ಒಂದು ವಿಷಯ ಏನಪ್ಪ ಅಂತಂದರೆ, ಎಷ್ಟು ಜನ ಬಂದ್ರೂ ಕೂಡ ಅನ್ನ ಹಾಕ್ತಾರಲ್ಲ ನೋಡಿ ದೇವಸ್ಥಾನದಲ್ಲಿ, ಅದು ತುಂಬ ಹೆಮ್ಮೆ ಪಡೋವಂಥ ವಿಷಯ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ ಜನ ಹೋದಷ್ಟು ಅಡುಗೆನ ಮಾಡಿ ಬಡಿಸ್ತಾರೆ. ನಾವು ಊಟ ಎಲ್ಲನೂ ಮುಗಿಸಿ ಕ್ಯೂನಲ್ಲಿ ಬಂದ್ವಿ. ಅಲ್ಲಿ ನೋಡಿದ್ರೆ ಕ್ಯೂ ಫುಲ್ಲು ರಶ್ ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ ಇಷ್ಟೇನು ಅಂತ ಅಂದ್ಕೊಂಡು ಹೋಗ್ತಿದ್ದೆ. ಆಮೇಲೆ ಒಳಗೋದ್ಮೇಲೆ ಗೊತ್ತಾಯಿತು ಈ ಥರ 3 ಮನೆಯಷ್ಟು ಕ್ಯೂ ನಿಂತಿದ್ರು.
ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂಥದ್ದನ್ನು ಇಲ್ಲಿ ಹೇಳ್ತೀನಿ. ಏನಪ್ಪ ಅಂತಂದರೆ, ದೊಡ್ಡ ದೊಡ್ಡ ವೀಡಿಯೋ ಕ್ರಿಯೇಟರ್ಸ್ಗಳಿರ್ತಾರಲ್ಲ, ಅವರು ವೀಡಿಯೋ ಇದ್ರು ದೇವಸ್ಥಾನದ ಬಗ್ಗೆ ಪ್ರಮೋಷನ್ ವೀಡಿಯೋ ಮಾಡಿದ ಮೇಲೇ ಜನ ಇಲ್ಲಿ ಜಾಸ್ತಿ ಆದರು ಅಂತ ಅನ್ನೋದನ್ನು ಹೇಳ್ತಿದ್ರು. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ನಾವು ದರ್ಶನಕ್ಕೆ ಅಂತ ನಿಂತಿದ್ದಾಗ ಅಲ್ಲಿ ಬಸವಣ್ಣನ ಪೂಜೆಗೆ ಅಂತ ಕರ್ಕೊಂಡು ಬಂದಿದ್ರು. ಸೊ ದೇವಸ್ಥಾನದ ಒಳಗಡೆ ಪೂಜೆ ಮುಗಿಸಿ ಅದು ಹೋದ್ಮೇಲೆ ಆಮೇಲಿಂದ ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ಒಳಗಡೆ ಇರೋ ಚಾಮುಂಡೇಶ್ವರಿ ಮತ್ತು ಮೈಸೂರಲ್ಲಿರೋ ಚಾಮುಂಡೇಶ್ವರಿ ಎರಡೂ ಕೂಡ ಒಂದೇ. ಚಾಮುಂಡೇಶ್ವರಿ ಅಂತ ಅಂದರೆ ಒಂದೇ ಅಲ್ವಾ ಫ್ರೆಂಡ್ಸ್? ಅದು ಯಾವ ಊರಲ್ಲಿದ್ದರೂ ಚಾಮುಂಡೇಶ್ವರಿ ಚಾಮುಂಡೇಶ್ವರಿನೇ. ಆದರೆ ಗರ್ಭಗುಡಿ ಒಳಗೆ ಯಾವುದೇ ರೀತಿಯ ಹಣ್ಣು ಕಾಯಿ ಗಂಧಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಲ್ಲ. ಸೊ ಹೋದವರು ಹಾಗೆ ದೇವಿ ದರ್ಶನ ಮಾಡಿಕೊಂಡು ಮತ್ತೆ ಮಂಗಳಾರತಿ ತಗೊಂಡು ಇನ್ನೇನೇ ಹಣ್ಣು ಕಾಯಿ ಕೆಚ್ಚಿ ಪೂಜೆ ಮಾಡಿದ್ರು ಎಲ್ಲನೂ ಹೊರಗಡೆ ಬಂದು ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಈ ದೇವಸ್ಥಾನದಲ್ಲಿರೋ ಬಸವಣ್ಣ ಬಂದು ವರ್ತೂರ್ ಸಂತೋಷ್ ಅವರು ಮೊದಲಿನ ಬಸವಣ್ಣ ತೀರೋದ್ಮೇಲೆ ಕೊಟ್ಟಿರೋದಂತೆ. ಹಂಗಂತ ಒಬ್ಬರು ಯೂಟ್ಯೂಬರು ಅವ್ರ ವಿಡಿಯೋದಲ್ಲಿ ಹೇಳಿದರು, ನಾನು ಅದನ್ನು ನೋಡಿದ್ದೆ. ಫ್ರೆಂಡ್ಸ್, ಈ ಚಾಮುಂಡೇಶ್ವರಿ ವಿಗ್ರಹ ಬಂದು ಪಂಚಲೋಹದ್ದು. ಇದು ಬಂದು 60 ಅಡಿ ಎತ್ತರ ಇದೆ ಅಂತೆ. ಎಲ್ಲರೂ ಕೂಡ ಚಾಮುಂಡೇಶ್ವರಿ ವಿಗ್ರಹ ಐತಲ್ಲ, ಅದ್ರ ಮುಂದೆ ಇರೋ ಜಾಗದಲ್ಲಿ ಬೆಲ್ಲದ ಆರತಿ ಮತ್ತು ಉಪ್ಪು ಸುರಿದು ಪೂಜೆ ಮಾಡೋದು, ಮತ್ತು ಕಾಯಿ ಕಟ್ತಾರಲ್ಲ ಅವರೆಲ್ಲ ಅಲ್ಲೇ ಕೂಡ ಕಾಯಿಗಳನ್ನ ನಿವಾಳಿಸ್ಕೊಂಡು ಆಮೇಲಿಂದ ತರ್ತಾರೆ. ನಾನು ಈ ಬಂಡೆಗಳೆಲ್ಲ ನೋಡಬೇಕಾದ್ರೆ ಅದು ಮಾಮೂಲಿ ಕಲ್ಬಂಡೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಕಲ್ಬಂಡೆ ಅಲ್ಲ, ಮಾಮೂಲಿ ಸಿಮೆಂಟಿಂದ ಕಟ್ಟಿ ಆ ಥರ ಕಲ್ಬಂಡೆ ಥರ ಡಿಸೈನ್ ಮಾಡಿ ಬಿಟ್ಟಿರೋದು ಅದು. ಫ್ರೆಂಡ್ಸ್, ಈ ಪಂಚಲೋಹ ಚಾಮುಂಡೇಶ್ವರಿ ವಿಗ್ರಹನ ತಯಾರು ಮಾಡುವಾಗ ಭಕ್ತರುಗಳೆಲ್ಲರೂ ಕೂಡ ಅವ್ರ ಮನೇಲಿದ್ದಂಥ ಹಳೆ ಕಂಚಿನ ಪಾತ್ರೆ, ಹಿತ್ತಾಳೆ ಪಾತ್ರೆಗಳನ್ನ ದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೊರಗಡೆ ನೋಡಿದಾಗ ನಾವು ಬೇರೆ ಯಾವುದಾದ್ರೂ ವಿಡಿಯೋದಲ್ಲಿ ನೋಡಿದಾಗ ಓ ಕಲ್ಬಂಡೆ ಇರ್ಬೋದು ಅಂತ ಅನ್ಕೋತೀವಿ, ಆದರೆ ಅಲ್ಲಿ ಹೋಗಿ ನೋಡಿದ ಮೇಲೇ ಗೊತ್ತಾಗೋದು. ನೋಡಿ ಫ್ರೆಂಡ್ಸ್, ಭಾನುವಾರ ಆಗಿರೋದ್ರಿಂದ ಬೆಳಬೆಳಗ್ಗೆನೇ ಎಷ್ಟು ಫುಲ್ಲು ಜನ ರಶ್ ಇದ್ದಾರೆ ಅಂತ ಅಂದ್ಬಿಟ್ಟು. ನಾನೇನು ಕಾಯಿ ಕಟ್ಟಲಿಲ್ಲ, ನನ್ನ ಫ್ರೆಂಡು ಮೊದಲು ಸಲ ಬಂದು ಒಂದು ಕಾಯಿ ಕಟ್ಬಿಟ್ಟು ಹೋಗಿದ್ಲು. ಸೊ ಅವಳು ಬಂದು ಕಾಯಿ ಕಟ್ತಿರೋದು ಇದು ಎರಡನೇ ಸಲ. ನನಗೆ ಕಾಯಿ ಕಟ್ಟಬೇಕು ಅಂತ ಏನು ಅನಿಸ್ಲಿಲ್ಲ ಫ್ರೆಂಡ್ಸ್. ನಾನು ಹಾಗೇ ದೇವ್ರನ್ನ ನಂಬಿಕೆ ಇಟ್ಟು ಪೂಜೆ ಮಾಡ್ಕೋತೀನಿ ಅಷ್ಟೇ. ನಾನು ನಮ್ಮ ಹಳ್ಳಿ ಕಡೆ ಕೂಡ ಹೋಗಿ ಕಾಯಿ ಕಟ್ಟಿ ಬಂದಿರೋರು ಉಂಟು. ಅವ್ರನ್ನ ಕೇಳಿದಾಗ ಹೇಳ್ತಾರೆ, ಅಯ್ಯೋ ನಮಗೇನು ಫಲ ಸಿಗಲಿಲ್ಲ ಅಂತ. ಸೊ ಅದೆಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು ಫ್ರೆಂಡ್ಸ್, ಅದರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಇವಾಗ ಅದು ಫಲ ಸಿಗುತ್ತಾ ಇಲ್ವಾ ಅಂತ ಗೊತ್ತಾಗಬೇಕು ಅಂತಂದರೆ ನನ್ನ ಫ್ರೆಂಡು ಕಾಯಿ ಕಟ್ತಿದ್ದಾಳೆ ಅಲ್ವಾ ಇವಾಗ, ಅವಳನ್ನ ಕೇಳಿ ತಿಳ್ಕೊಬೇಕು ಅಷ್ಟೇ. ಅವರು ಅಲ್ಲಿಂದ ಕಾಯಿ ತಂದು ಆ ಸ್ಟ್ಯಾಚು, ಚಾಮುಂಡೇಶ್ವರಿ ಸ್ಟ್ಯಾಚು ಐತಲ್ಲ ನೋಡಿ, ಅಲ್ಲಿ ಚಾಮುಂಡಮ್ಮನಿಗೆ ಅದನ್ನು ಮುಟ್ಟಿಸ್ಕೊಂಡು ತಂದು ಇಲ್ಲಿ ಬಸವಣ್ಣದೊಂದು ವಿಗ್ರಹ ಐತೆ, ಅಲ್ಲಿ 7 ಸುತ್ತು ಸುತ್ತಿ ಕಾಯಿ ಕಟ್ಟಬೇಕು ಅಂತ ನನ್ನ ಫ್ರೆಂಡು ಮತ್ತು ಅವ್ರ ಫ್ರೆಂಡು ಇಲ್ಲಿ ಸುತ್ತುತ್ತಾ ಇದ್ದಾರೆ 7 ಸುತ್ತು. ನಾನು ಮತ್ತು ನನ್ನ ಮಗ ಸುಮ್ಮನೆ ಹಾಗೆ ನೋಡ್ತಾ ಕೂತಿದ್ದೀವಿ. ಅಲ್ಲಿ ಬಸವಣ್ಣನ ಮೇಲೆ ನೀರು ಹಾಕಿದ್ರೆ ಅವರು ಕೆಳಗಡೆ ಬಸವಣ್ಣನ ತಲೆ ಹತ್ರ ಬಕ್ಕೊಂಡು ನಿಂತ್ಕೋತಾರೆ. ಅದರ ಬಸವಣ್ಣನ ತಲೆಯಿಂದ ನೀರು ಬಿದ್ದದ್ದು ಅವ್ರ ಮೇಲೆ ಬೀಳೋ ಥರ ಒಯ್ತಿದ್ರು ಅಲ್ಲಿ ಪುರೋಹಿತರು. ಅದೇನಕ್ಕಪ್ಪ ಮಾಡ್ತಿದ್ದಾರೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಯಾವುದಾದ್ರೂ ಅವ್ರ ಮೈ ಮೇಲೆ ಕೆಟ್ಟ ಶಕ್ತಿ ಮತ್ತು ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತಾರಲ್ಲ ಅದಿದ್ದಾಗ ಅದು ಹೋಗುತ್ತೆ ಅಂತ. ನನ್ನ ಪ್ರಕಾರ ನೆಗೆಟಿವ್ ಅನ್ನೋದು, ಕೆಟ್ಟ ಶಕ್ತಿ ಅನ್ನೋದು ಅವರ ಮೈ ಮೇಲಿದ್ದರೆ ಅದು ದೇವಸ್ಥಾನಗಳಿಗೆ ಬರೋಕೆ ಕೊಡೋದಿಲ್ಲ. ಅದು ಎಷ್ಟೋ ಜನಕ್ಕೆ ಗೊತ್ತು, ಆದರೂ ಕೂಡ ಅದೊಂದು ನಂಬಿಕೆ ನಮ್ಮ ಜನದಲ್ಲಿರೋದು. ಸೊ ಪೂಜೆ ಎಲ್ಲನೂ ಮುಗಿಸಿ ನಾವು ಒಂದು ನೆರಳಲ್ಲಿ ಕೂತಿದ್ದೀವಿ ಫ್ರೆಂಡ್ಸ್. ಎಷ್ಟು ಜನ ರಶ್ ಇತ್ತು ಅಂದರೆ ಆ ಬಿಸಿಲಿಗೆ ಜನಕ್ಕೆ. ಮತ್ತು ಪೂಜೆ ಎಲ್ಲನೂ ಮುಗಿಸಿ ಇಲ್ಲಿ ಬಂದರೆ ಬಸ್ ಹತ್ತೋಣ ಅಂತ ಅಂದ್ಬಿಟ್ಟು ಇಲ್ಲೂ ಕ್ಯೂ ಫ್ರೆಂಡ್ಸ್. ಅಲ್ಲಿ ಎಷ್ಟು ಸೀಟ್ಗಾಗಷ್ಟು ಜನ ಎಷ್ಟು ಇಡಿಸ್ತಾರೆ ಅಷ್ಟು ಮಾತ್ರ ಜನನ ಹತ್ತಿಸ್ಕೊಂಡು ಹೋಗ್ತಿದ್ರು. ಸೊ ನಮಗಂತೂ ಬಿಸಿಲಲ್ಲಿ ನಿಂತು ನಿಂತು ಫುಲ್ಲು ಸುಸ್ತಾಗೋಗಿತ್ತು. ಅಲ್ಲಿಂದ ಪೂಜೆ ಎಲ್ಲನೂ ಮುಗಿಸಿ ಬರೋಷ್ಟರಲ್ಲಿ ನಾನು ಮನೆ ರೀಚ್ ಆಗೋಷ್ಟರಲ್ಲಿ ಟೈಮ್ ಎಷ್ಟಾಗಿತ್ತಪ್ಪ ಅಂತಂದರೆ ರಾತ್ರಿ 8:30 ಆಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಈ ರಜೆ ಟೈಮಲ್ಲಿ ಮತ್ತು ಮಕ್ಕಳು ಇರೋ ಅಂಥ ಜನಗಳು ಯಾರೂ ಮಕ್ಕಳು ಮರಿಗಳನ್ನ ಕರ್ಕೊಂಡು ಹೋಗಲೇಬೇಡಿ, ಇದು ನಾನು ಕೊಡ್ತಿರೋ ಸೊಲ್ಯೂಷನ್ ಅಂತ ಅಂದ್ಕೊಳ್ಳಿ. ಸೊ ಇದಾಗಿತ್ತು ಈ ನನ್ನ ಒಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.